ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು ವರದಿ. ಸುಮಾರು 30 ವರ್ಷಗಳಿಂದ ಡಾಂಬರೀಕರಣ ಕಾಣದ ಅಲ್ಲಿಪುರದಿಂದ ಕೆಂಕರೆ ಮಾರ್ಗವಾಗಿ ಗೌರಿಬಿದನೂರು ಪಟ್ಟಣ ತಲುಪುವ ರಸ್ತೆ. ಎಷ್ಟು ಬಾರಿ ಮನವಿ ಸಲ್ಲಿಸಿದರೂ ತಿರುಗಿ ನೋಡದ ತಾಲೂಕು ಆಡಳಿತ. ಇದೇ ರಸ್ತೆಯಲ್ಲಿ ಸುಮಾರು 10ಕ್ಕೂ ಹೆಚ್ಚಿನ ಗ್ರಾಮದ ಜನರ ದಿನನಿತ್ಯ ಓಡಾಡುವ ಪರಿಸ್ಥಿತಿ ಇದ್ದರೂ ಇದುವರೆಗೂ ಯಾರೂ ಸರಿಯಾಗಿ ಸ್ಪಂದಿಸಿಲ್ಲ. ಶಾಲಾ ಮಕ್ಕಳಿಗಂತೂ ನಿತ್ಯ ನರಕವಾಗಿ ಮಾರ್ಪಟ್ಟ ರಸ್ತೆ. ತುಂಬು ಗರ್ಭಿಣಿ ಮಹಿಳೆಯರ ಮತ್ತು ವಯಸ್ಸಾದವರ ಕತೆ ಹೇಳತಿರದು.
ಬೆಳೆ ನಾಟಿ ಮಾಡಬಹುದು, ಆ ಥರ ಇದೆ.
ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಮಾನ್ಯ ಶಾಸಕರು ಇದರ ಬಗ್ಗೆ ಗಮನ ಹರಿಸಬೇಕಾಗಿ ವಿನಂತಿ. ಸಾರ್ವಜನಿಕರು ಮತ್ತು ಊರಿನ ಗ್ರಾಮಸ್ಥರು ಸುದ್ದಿಗಾರರಲ್ಲಿ ಮನವಿ ಮಾಡಿಕೊಂಡರು. ಮಂಜುನಾಥರೆಡ್ಡಿ ಕಾಮಗಾನಹಳ್ಳಿ, ಅಧ್ಯಕ್ಷರು, ಜೆಡಿಎಸ್ ಯುವ ಘಟಕ ಅವರು ಬೇಗ ಕ್ರಮ ಕೈಗೊಂಡು ಡಾಂಬರೀಕರಣ ಮಾಡಲಿಲ್ಲವೆಂದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.